ಬಹಳ ಚೆನ್ನಾಗಿ ಶಿಸ್ತಿನ ಸಿಪಾಯಿಗಳಾಗಿ ಪಥಸಂಚಲನ ಕಾರ್ಯಕ್ರಮ ಬಹಳ ಸುಂದರವಾಗಿ ನೆರವೇರುತ್ತಲಿದೆ. ಶ್ರೀಮತಿ ಭಾಗೀರಥಿ ಜಿ ಪಾಟೀಲ್, ಮುಖ್ಯ ಗುರುಗಳು, ಜ್ಞಾನಭಾರತಿ ಪ್ರೌಢ. ಅದೇ ರೀತಿಯಾಗಿ ಶ್ರೀ
ಇಲ್ಲೇ ತಿರುಗಬೇಕು. ಇದು ಹೊರಗೆ ಇಲ್ಲೇ ಬಂದ್ಬಿಡು, ಇಲ್ಲೇ ಹೋಗ್ಬಿಡ್ತಾರೆ. ಬಂದು ಅದು ಆದ ನಂತರ ಇಲ್ಲಿ ಬಂದು ಅದು ಸುತ್ತಾಗ್ತದೆ. ಅದು ಜಾಗ ಇಲ್ಲ. ಆಮೇಲೆ ಇಲ್ಲಿ ಬಂದು ಹಿಂಗೆ ಕೈ ಮಾಡಿಬಿಡ್ರಿ. ಇಲ್ಲೇ ಅಥವಾ ಇಲ್ಲೇ ಇಲ್ಲೇ ನಿಮ್ಗೆ ಈ ಕಡೆ. ಎಕ್ಸರ್ಸೈಸ್ ಜೋರ್ ಶುರು ಕರತ್ತೆ ಹೇಳ್ತದೆ.
ಶ್ರೀಮತಿ ಭಾಗೀರಥಿ ಜಿ ಪಾಟೀಲ್, ಮುಖ್ಯ ಗುರುಗಳು, ಜ್ಞಾನಭಾರತಿ ಪ್ರೌಢ. ಅದೇ ರೀತಿಯಾಗಿ ಶ್ರೀ ಅದೇ ರೀತಿಯಾಗಿ ಶ್ರೀ ವಿಶ್ವನಾಥ್ ಜಿ ಪಾಟೀಲ್ ಯಲ್ಗೋಡ್, ಪಾಲಕ ಪ್ರತಿನಿಧಿಗಳು, ಅವರಿಗೂ.
ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಜ್ಞಾನೋದಯ ಶಿಕ್ಷಣ ಸಂಸ್ಥೆ ಹಾಗೂ ಜ್ಞಾನೋದಯ ಶಿಕ್ಷಣ ಸಂಸ್ಥೆಯ ಅಡಿಗಳ ಎಲ್ಲ ಶಾಲಾ ಕಾಲೇಜುಗಳ ವತಿಯಿಂದ ಈ ಒಂದು ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರ್ತಕ್ಕಂಥ ಹಾಗೂ ನಮ್ಮ ಶಾಲೆಯ ಧ್ವಜಾರೋಹಣ ನೆರವೇರಿಸುವಂತ ಶ್ರೀ ಬಸವರಾಜ್ ಎಸ್ ಕೋರ್ಸಿಸಿ, ನಿವೃತ್ತ ಮುಖ್ಯ ಗುರುಗಳು, ಯತ್ನಾಳ್ ಸರ್ಗಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೋರುತ್ತೇನೆ. ಅದೇ ತರನಾಗಿ ಎಂ ಪಾಟೀಲ್ ಅವರು ಕೂಡ ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ನಮ್ಮ ಶಾಲೆಯ ಯಾವತ್ತು ಮಾರ್ಗದರ್ಶಕರು, ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ ಶ್ರೀ ಸಂಗನಗೌಡ ಆರ್ ಪಾಟೀಲ್ ಅಕ್ಕಂಗಳಿ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೋರುತ್ತೇನೆ. ಯಾವತ್ತೂ ಕೂಡ ನಮ್ಮ ಶಾಲೆಯ ಅಭಿವೃದ್ಧಿಯನ್ನು ಬಯಸುತ್ತಿರುವ ಹಾಗೂ ವೈದ್ಯರು ಆಗಿರ್ತಕ್ಕಂಥ ಶ್ರೀ ಶಿವಪ್ರಸಾದ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೋರುತ್ತೇನೆ. ಅದೇ ತರಾಗಿ ಪಾಲಕ ಪ್ರತಿನಿಧಿಯಾಗಿರ್ತಕ್ಕಂಥ ಶ್ರೀ ವಿಶ್ವನಾಥ್ ಜಿ ಪಾಟೀಲ್ ಯಲಗೋಡ್ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇನ್ನೊಬ್ಬ ಪಾಲಕರ ಪ್ರತಿನಿಧಿಯಾಗಿರ್ತಕ್ಕಂಥ ಶ್ರೀ ರಾಜು ಜೋಶಿ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಇನ್ನೊಬ್ಬರು ಪಾಲಕ ಪ್ರತಿನಿಧಿಯಾಗಿರ್ತಕ್ಕಂಥ ಶ್ರೀ ಶರಣಗೌಡ ದೇವರಮನಿ ಇವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸ್ವಾಗತವನ್ನು ಕೋರುತ್ತಾ ನಮ್ಮ ಶಾಲೆಯ
विश्राम क्लास सावधान हिलो मत। सामने से सलाम। राष्ट्रगीत एक साथ जोर से शुरू कर।
ಕ್ಲಾಸ್ ಸಾವಧಾನ್. ಧ್ವ- ಪಥ ಸಂಚಲನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು, ಇಲ್ಲಿ ನಿನ್- ಇಲ್ಲಿ ಮುಂದೆ ನಿಂತಂತ ವಿದ್ಯಾರ್ಥಿಗಳು ಯಾರು? Left, right, left, left, right, left. ಪಥ ಸಂಚಲನ ಕಾರ್ಯಕ್ರಮ ಬಹಳ ಸುಂದರವಾಗಿ ನಡೆದಿರುವುದು. ಈಗ ಧ್ವಜವಂದನೆ ಕಾರ್ಯಕ್ರಮ, ಪಥ ಸಂಚಲನೆ ಮಾಡ್ತಕ್ಕಂಥ ಬಹಳ ಚೆನ್ನಾಗಿ ಶಿಸ್ತಿನ ಸಿಪಾಯಿಗಳಾಗಿ ಪಥಸಂಚಲನ ಕಾರ್ಯಕ್ರಮ ಬಹಳ ಸುಂದರವಾಗಿ ನೆರವೇರುತ್ತಲಿದೆ. Left, right, left, left, right, left, left. ಬಾಲಕರ ಪಥಸಂಚಲನ ಕಾರ್ಯಕ್ರಮದ ನಂತರ ವಿದ್ಯಾರ್ಥಿನಿಗಳು ಬಹಳ ಸುಂದರವಾಗಿ ಶಿಸ್ತಿನ ಸಿಪಾಯಿಗಳಾಗಿ ಅಚ್ಚುಕಟ್ಟಾಗಿ ಪಥಸಂಚಲನ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದ್ದಾರೆ. Left, left, right, left, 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 right, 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 left. ಏ ರಿಹಾನ್, ಹಿಂದೆ ಹೋಗ. ಆ- ಆ ತಂಡದ ಹಿಂದೆ ಹೋಗು. ಅಲ್ಲೇ ನಿಂದ್ರು. ಆ- ಆ ತಂಡದ ಹಿಂದೆ ನಿಂದ್ರು. ಆ ಕಡೆ ನಡೆ. ಮುಂದೆ ಬರ್ಲಿ. ಆ ನೆಕ್ಸ್ಟ್ ತಂಡ ಮುಂದೆ ಬರ್ಲಿ. ಬಾಲಕರ ನೆಕ್ಸ್ಟ್ ತಂಡ ಇನ್ನೊಂದು ಮುಂದೆ ಬರ್ಲಿ ರೀ.
ಇಲ್ಲಿಯವರೆಗೆ ಸುಂದರವಾದ ಪಥಸಂಚಲನ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈಗ ಅತಿಥಿ ಮಹೋದಯರು ವೇದಿಕೆಯಲ್ಲಿ ತಮ್ಮ ತಮ್ಮ ಸ್ಥಾನವನ್ನು ಅಲಂಕರಿಸ.
ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಳಿ ಬಾರದೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಳಿ ಬಾರದೇಕೆ? ನೀನಿಟ್ಟ ಕಾಯ, ಆ, ನೀನಿಟ್ಟ ಕಾಯ ನಿನ್ನ ಕೈಲಿ ಮಾಯ, ಆಗೋದು ಹೋಗೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ಮಾಳಿಗೆ ಕೊಟ್ಟರು ಮರದಡಿಯೇ ಇಟ್ಟರು, ನಾನಂತೂ ನಿನ್ನನ್ನಲಾರೆ. ಮಾಳಿಗೆ ಕೊಟ್ಟರು ಮರದಡಿಯೇ ಇಟ್ಟರು, ನಾನಂತೂ ನಿನ್ನನ್ನಲಾರೆ. ಸಾರಂಗ ಮನಕೆ ಆ ಸಾರಂಗ ಮನಕೆ ನೂರಾರು ಬಯಕೆ ಮುಂದಿಟ್ಟು ಋಣಿಸೋದು ನಾ ಕಾಣೆನೆ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ.
ಮನವ ತುಂಬಿ ಮನವ ತುಂಬಿ ಮನವ ತುಂಬಿ ನಿಮಗೆ ಸ್ವಾಗತವ ಕೋರುವೆ. ಮನವ ತುಂಬಿ ಮನವ ತುಂಬಿ ನಿಮಗೆ ಸ್ವಾಗತವ ಕೋರುವೆ. ನಿಮ್ಮ ನಿಮ್ಮ ಆಗಮನ ಇಂದು ಒಲವ ತೋರಣ, ನಿಮ್ಮ ಆಗಮನ ಇಂದು ಒಲವ ತೋರಣ, ಸಮ್ಮಿಲನದ ಸವಿಯು ಸಂತಸಕ್ಕೆ ಕಾರಣ, ಸಮ್ಮಿಲನದ ಸವಿಯು ಸಂತಸಕ್ಕೆ ಕಾರಣ. ಮನವ ತುಂಬಿ ಮನವ ತುಂಬಿ ಮನವ ತುಂಬಿ ನಿಮಗೆ ಸ್ವಾಗತವ ಕೋರುವೆ. ಮನವ ತುಂಬಿ ಮನವ ತುಂಬಿ ನಿಮಗೆ ಸ್ವಾಗತವ ಕೋರುವೆ. ಎಲ್ಲ ಸೇರಿ ಖುಷಿ ಹಂಚಿ ನಲಿವ ಈ ದಿನ, ಎಲ್ಲ ಸೇರಿ ಖುಷಿ ಹಂಚಿ ನಲಿವ ಈ ದಿನ, ಖುಷಿ ಸಂತಸ ದಿನವಿ ಸಿಹಿಯ ಔತಣ, ಖುಷಿಯ ಸಂತಸ ದಿನವಿ ಸಿಹಿಯ ಔತಣ, ಸಿಹಿಯ ಔತಣ. ಮನವ ತುಂಬಿ ಮನವ ತುಂಬಿ ನಿಮಗೆ ಸ್ವಾಗತವ ಕೋರುವೆ. ಮನವ ತುಂಬಿ ನಿಮಗೆ ಸ್ವಾಗತವ ಕೋರುವೆ. ಒಲವ ನೀಡು ಸುದೇವಿ ರಾಗರು ಸ್ವರ, ಒಲವ ನೀಡು ಹೃದಯವು ರಾಗರು ಸ್ವರ, ಸದನವಿದು ಧನ್ಯ ಮಾನ್ಯ ಕಾವ್ಯ ಚಂದಿರ, ಕಾವ್ಯ ಚಂದಿರ. ಮನವ ತುಂಬಿ ಮನವ ತುಂಬಿ ಮನವ ತುಂಬಿ ನಿಮಗೆ ಸ್ವಾಗತವ ಕೋರುವೆ. ಮನವ ತುಂಬಿ ನಿಮಗೆ ಸ್ವಾಗತವ ಕೋರುವೆ. ತೇಲಿ ಬರುವ ಮಧುರ ಗಾನ ಕರಣ ತುಂಬಲಿ, ತೇಲಿ ಬರುವ ಮಧುರ ಗಾನ ಕರಣ ತುಂಬಲಿ, ಎದೆಯ ಮೌನ ಗುಡಿಯ ಒಳಗೆ ನಗುವ ಬೀರಲಿ, ನಗು ನಗುವ ಬೀರಲಿ. ಮನವ ತುಂಬಿ ಮನವ ತುಂಬಿ ನಿಮಗೆ ಸ್ವಾಗತವ ಕೋರುವೆ. ಮನವ ತುಂಬಿ ನಿಮಗೆ ಸ್ವಾಗತವ ಕೋರುವೆ. ಹರುಷ ಒಡಲು ನಮ್ಮ ಮಡಿಲು ಭಾವ ಚೇತನ, ಹರುಷ ಒಡಲು ನಮ್ಮ ಮಡಿಲು ಭಾವ ಚೇತನ, ವರುಷ ಹೀಗೆ ಖುಷಿಯ ಕಡಲು ಮಧುರ ಕಂಪನ, ಮಧುರ ಕಂಪನ. ಬ- ಮನವ ತುಂಬಿ ಮನವ ತುಂಬಿ ನಿಮಗೆ ಸ್ವಾಗತವ ಕೋರುವೆ, ನಿಮಗೆ ಸ್ವಾಗತವ ಕೋರುವೆ.
ಒಂದು ಅನುಭವವನ್ನು ಒಂದು ಎರಡು ಮಾತುಗಳಲ್ಲಿ ಶ್ರೀಶೈಲ್ ಗುರುಗಳು ಹಂಚಿಕೊಳ್ಳಲಿದ್ದಾರೆ.
ಭಾರತೀಯರೆಂಬ ಹೆಮ್ಮೆ ನಮ್ಮದಾಗಲಿ, ಧಮನಿ ಧಮನಿಯಲ್ಲಿ ದೇಶ ಪ್ರೇಮ ಮಿಡಿಯಲಿ.